ಮಕ್ಕಳ ಶಾಲೆಯಲ್ಲಿ ಪರೀಕ್ಷೆ ಅಂತೂ ಮುಗಿದಿದೆ. ಇನ್ನು ಮುಂದೆ ಅಪ್ಪ ಅಮ್ಮಂದಿರ ತಾಳ್ಮೆಯ ಪರೀಕ್ಷೆ. ಮಕ್ಕಳಂತೂ ಬೇಸಿಗೆ ರಜಾ ಬಂತು, ಇನ್ನು ಫುಲ್ ಮಜಾ, ಹೇಗೆಲ್ಲ ಆಟದಲ್ಲಿ ಕಾಲ ಕಳಿಯೋಣ ಅಂತ ಯೋಚನೆ ಮಾಡ್ತಾ ಇದ್ರೆ, ಅಪ್ಪ ಅಮ್ಮ ಅಯ್ಯೋ ಹೇಗಪ್ಪ ಇವರನ್ನು ನಿಭಾಯಿಸೋದು, ಮನೆಯಲ್ಲಿ ಇವ್ರು ಮಾಡುವಂತಹ ತರಲೆ ತುಂಟಾತನ ಎಲ್ಲವನ್ನ ಹೇಗೆ ಸಹಿಸ್ಕೊಳ್ಳೋದು ಅನ್ನುವಂಥ ಯೋಚನೆಯಲ್ಲಿ ತೊಡಗಿರ್ತಾರೆ. ಹಾಗೆ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಯಾವುದಾದ್ರೂ ಒಂದು ಸಮ್ಮರ್ ಕ್ಯಾಂಪ್ಗೆ ಸೇರಿಸ್ಬೇಕು ಅಂತ ಕೂಡ ಅಂದ್ಕೊಳ್ತಾ ಇರ್ತಾರೆ. ಇಷ್ಟು ದಿನ ನಾವು ಮಕ್ಕಳ ಪ್ರಾಜೆಕ್ಟ್ ವರ್ಕ್ಗಳಿಗೆ ಬಣ್ಣವನ್ನು ತುಂಬಿದ್ದಾಯಿತು. ಈಗ ಅಂದರೆ ಈ ಬೇಸಿಗೆ ರಜದ ಸಂದರ್ಭದಲ್ಲಿ ಅವರ ಬದುಕಿಗೆ ಬಣ್ಣವನ್ನು ತುಂಬುವಂಥ ಯಾವುದಾದ್ರೂ ಒಂದು ಕಲಿಕೆಯಲ್ಲಿ ಅವರನ್ನು ತೊಡಗಿಸಬೇಕು. ಜೊತೆಗೆ ಮಕ್ಕಳ ಜೊತೆ ಈ ಒಂದು ರಜದ ಸಂದರ್ಭದಲ್ಲಿ ಅಪ್ಪ ಅಮ್ಮಂದಿರು ಹೆಚ್ಚು ಕಾಲವನ್ನು ಕೂಡ ಕಳಿಬೇಕಾಗತ್ತೆ. ಹೀಗಾಗಿ ಇಡೀ ದಿನ ಮತ್ತೆ ಸಮ್ಮರ್ ಕ್ಯಾಂಪ್ ಅನ್ನುವಂಥ ಹೆಸರಲ್ಲಿ ಮತ್ತೊಂದು ರೀತಿಯ ಶಾಲೆಗೆ ಕಳಿಸಿ ಮಕ್ಕಳ ರಜೆಯ ಮಜವನ್ನು ಹಾಳು ಮಾಡೋದರ ಬದಲು ಕೇವಲ ಒಂದು ಗಂಟೆಯಲ್ಲಿ ಕಲಿಸಬಹುದಾಗಿರುವಂಥ ಯಾವುದಾದ್ರೂ ಒಂದು ವಿಷಯದ ಕಲಿಕೆಗೆ ಅವರನ್ನು ತೊಡಗಿಸುವಂಥದ್ದು ಉತ್ತಮ. ನೀವು ನೋಡ್ತಾ ಇದ್ದೀರಾ, ಇದು ಒಂದು ಸ್ವಿಮ್ಮಿಂಗ್ ಪೂಲ್ನ ಚಿತ್ರಣ ನಿಮಗೆ ಕಾಣ್ತಾ ಇದೆ. ಈ ರೀತಿ ಒಂದು ಈಜು ಬೇಸಿಗೆ ಶಿಬಿರ ಎಲ್ಲ ಕಡೆ ನಡೀತಾ ಇದೆ. ಹೀಗಾಗಿ ಈಜನ್ನು ಕಲಿಯುವಂಥದ್ದು ತುಂಬ ಅವಶ್ಯ. ಯಾಕಂದರೆ ಮಕ್ಕಳು ತಮ್ಮನ್ನು ತಾವು ರಕ್ಷಿಸ್ಕೊಳ್ಳೋದಕ್ಕೆ ಅಥವಾ ಇತರರನ್ನು ಅಪಾಯದ ಸಂದರ್ಭದಲ್ಲಿ ರಕ್ಷಿಸೋಕೆ ಕೂಡ ಈಜನ್ನು ಕಲಿಯುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಹೀಗಾಗಿ ಕೇವಲ ಒಂದು ಗಂಟೆ ಈ ವ್ಯಯಿಸಿದ್ರೆ ಬೇಸಿಗೆ ಶಿಬಿರನೂ ಆಗುತ್ತೆ, ಮಕ್ಕಳಿಗೆ ಕಲಿಕೆನೂ ಆಗುತ್ತೆ. ಹೀಗಾಗಿ ನಿಮ್ಮ ಹತ್ತಿರದ ಯಾವುದಾದ್ರೂ ಒಂದು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಬೇಸಿಗೆ ರಜೆಗೆ ಇರುವಂತಹ ಸ್ಪೆಷಲ್ ಕ್ಯಾಂಪ್ಗಳಿಗೆ ನಿಮ್ಮ ಮಕ್ಕಳನ್ನು ಸೇರಿಸಿ. ಈ ಒಂದು ಬಿರು ಬೇಸಿಗೆಯಲ್ಲಿ ಮಕ್ಕಳು ಕೂಲ್ ಕೂಲಾಗಿ ನೀರಲ್ಲಿ ಆಟ ಆಡ್ತಾ ಆಡ್ತಾ ಈಜೋ ಒಂದು ಪಾಠವನ್ನು ಕಲೀಲಿ. ಹಾಗೆ ತಮ್ಮನ್ನು ತಾವು ರಕ್ಷಿಸ್ಕೊಳ್ಳೋದಲ್ಲದೆ ಬೇರೆಯವರನ್ನು ಕೂಡ ರಕ್ಷಿಸುವಂಥ ಸಾಮರ್ಥ್ಯವನ್ನು ಪಡೀಲಿ. Thank you.